Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಬಳಕೆದಾರರ ಶುಲ್ಕನ ನಾವು ಸರ್ಕಾರ ನಿಗದಿಪಡಿಸ್ತಕ್ಕಂಥ ಒಂದು ಶುಲ್ಕನ ಸಂಗ್ರಹಿಸ್ತೀವಿ. ಆ ಸಂಗ್ರಹಿಸ್ತಕ್ಕಂಥ ಮೊತ್ತವನ್ನು ನಮ್ಮ ಸಿಬ್ಬಂದಿ ಒಬ್ಬರು ಬ್ಯಾಂಕಿಗೆ ಭರ್ತಿ ಮಾಡಬೇಕಾಗ್ತದೆ ಪ್ರತಿ ದಿವಸನೂ.
ಹ್ಞೂ
ಇಲ್ಲ ಅಂದರೆ ಮರು ದಿವಸ ಮಾಡ್ತಾರೆ, ಒಂದು ವೇಳೆ ಬ್ಯಾಂಕ್ ಟೈಮ್ ಲೇಟ್ ಆಗಿದ್ದರೆ. ಅಂಥ ಒಂದು ಸಂದರ್ಭದಲ್ಲಿ ಒಬ್ಬ ನಮ್ಮ ನೌಕರರು ಈ ಬಳಕೆದಾರರ ಶುಲ್ಕವನ್ನು ಬ್ಯಾಂಕಿಗೆ ಕಟ್ತಕ್ಕಂಥ ಸಮಯದಲ್ಲಿ ಅದನ್ನು ತಿದ್ದುಬಿಟ್ಟು ಸುಮಾರು 1,75,000 ಚಿಲ್ಲರೆ ಇದೆ, ಅದನ್ನು 1,750 ರೂಪಾಯಿ ಅಂತ ಮಾಡಿಬಿಟ್ಟು ಚಲನ್ನ ತಿದ್ದುಬಿಟ್ಟು ನಮಗೆ ಸಲ್ಲಿಸಿದ್ದಾರೆ.
ಹ್ಞೂ
ಮೊನ್ನೆ ನಾವು ಅಕೌಂಟ್ ಡಿಪಾರ್ಟ್ಮೆಂಟ್ಸಲ್ಲಿ ಲೆಕ್ಕಪತ್ರ ವಿಭಾಗದಲ್ಲಿ ಪರಿಶೀಲನೆ ನಡೆಸಿದಾಗ ಅದು ಬೆಳಕಿಗೆ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಆ ಬೆಳಕಿಗೆ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಈ ಥರ ಹಣಕಾಸಿನ ದುರುಪಯೋಗ ಆಗಿರೋದ್ರಿಂದ ಅವ್ರ ಮೇಲೆ ಅವರನ್ನು ಈಗ ಸದ್ಯ ಅಮಾನತಿನಲ್ಲಿ ಇರಿಸಿದ್ದೀವಿ.
ಹ್ಞೂ
ಅಮಾನತಿನಲ್ಲಿ ಇರಿಸಿ ಆದೇಶ ಹೊರಡಿಸಿದ್ದೀವಿ. ಸೊ ಈ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ಒಂದು ತನಿಖಾ ಸಮಿತಿಯನ್ನು ರಚಿಸಿದ್ದೀವಿ. ಆ ತನಿಖೆಯ ಸಂಪೂರ್ಣ ವರದಿ ಬಂದ ನಂತರ ಅವ್ರ ಮೇಲೆ ಇನ್ನೂ ಯಾವ ಥರ ಕ್ರಮ ವಹಿಸ್ಬೋದು ಅನ್ನೋದ್ರ ಬಗ್ಗೆ ನಿರ್ಧಾರ ಮಾಡ್ತೀವಿ.
ಯಾರು ಸರ್ ಅವ್ರ ಎಂಪ್ಲಾಯ್?
ಒಬ್ಬರು ದಯಾ ಅಮರ್ ಅಂತ, ಅಮರ್ ಅವರು
ದಯಾ, ಹಾಂ, ಅವರೇ ಎಂಪ್ಲಾಯ್, ಅವರೇ SDC SDA.
ದ್ವಿತೀಯ ದರ್ಜೆ ಸಹಾಯಕ SDC.
ಹಾಂ,
ಇನ್ನೊಬ್ಬರು ಅವರು ಮೇಲ್ವಿಚಾರಕರು ಇವರು ಶರಣಮ್ಮ ಅಂತ.
ಅವರು ಕೂಡ
ಶರಣಮ್ಮ ಅವರು ಅವ್ರ ಕರ್ತವ್ಯ ನೋಡಬೇಕಿತ್ತು, ಯಾಕೆಂದರೆ ಅವರು ಹಣ ಸಂಗ್ರಹ ಮಾಡಿರೋದನ್ನು ಇವ್ರು ಕಲೆಕ್ಟ್ ಮಾಡ್ಕೊಂಡು ಇವರು ಬ್ಯಾಂಕಿಗೆ ತಲುಪಿಸ್ಬೇಕಿತ್ತು. ಅದನ್ನು ಬಿಟ್ಬಿಟ್ಟು ಅವರು
ಶರಣಮ್ಮನವರು ಕರ್ತವ್ಯ ಲೋಪ
ಕರ್ತವ್ಯ ಲೋಪ
ಅವ್ರನ್ನೂ ಮಾಡಿದ್ದೀರಿ ಸರ್?
ಅವ್ರನ್ನೂ ಮಾಡಿದ್ದೀವಿ. ಅದೇ ರೀತಿ ಕಚೇರಿ ಅಧೀಕ್ಷಕರು ಇರ್ತಾರೆ, ಅವರು ವೆರಿಫೈ ಮಾಡಿಬಿಟ್ಟು ದಿನನಿತ್ಯ ಅದನ್ನು ಇದು ಮಾಡಬೇಕಾಗುತ್ತೆ, ಬ್ಯಾಂಕಿಗೆ ಕಳಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ
ಅವರು ಗುರುರಾಜ್ ಅಂತಿದ್ದಾರೆ, ಅವರು ಕಚೇರಿ ಅಧೀಕ್ಷಕರು.
ಹ್ಞೂ ಹ್ಞೂ
ಅವರನ್ನು ಈಗ ಅಮಾನತಿನಲ್ಲಿರಿಸಿ ಈ ಪ್ರಕರಣದಲ್ಲಿ ಆದೇಶ ಹೊರಡಿಸಿದ್ದೀವಿ.
ಹ್ಞೂ
ಸಮಿತಿ ವರದಿ ಬಂದ ನಂತರ ಮುಂದಿನ ಕ್ರಮ ವಹಿಸ್ತೀವಿ. ಲಕ್ಷ ಚಿಲ್ಲರೆ ಮೊತ್ತದ ಇದಾಗಿದೆ, 3 ಅಕೇಶನ್ನಲ್ಲಿ 3 ಸಂದರ್ಭಗಳಲ್ಲಿ ಇದಾಗಿದೆ.
ಹ್ಞೂ ಹ್ಞೂ
ಅದನ್ನು
ಮೂರು ಸಂದರ್ಭಗಳಲ್ಲಿ ಹಣ ದುರ್ಬಳಕೆ.
ದುರ್ಬಳಕೆ ಆಗಿದೆ, ಸರಿಯಾಗಿ ಕಟ್ಟಿಲ್ಲ. ಅದನ್ನು ಚಲನ್ನಲ್ಲಿ ತಿದ್ದುಪಡಿ ಮಾಡಿಬಿಟ್ಟು ನಮಗೆ ಸಲ್ಲಿಸ್ತಕ್ಕಂಥ ಇದರಲ್ಲಿ ಇದಿದೆ ಅಮೌಂಟ್, ಸರಿಯಾದ ಮೊತ್ತ.
ಹ್ಞೂ ಹ್ಞೂ
ಅವ್ರು ಬ್ಯಾಂಕಿಗೆ ಕಟ್ಟಿರೋ ಮೊತ್ತದಲ್ಲಿ ಕಡಿಮೆ ಇದೆ.
ಹ್ಞೂ
ಸೊ ಹಂಗಾಗಿ ಅದು ಕಟ್ಟಿದ್ದೇ ಬೇರೆ, ಸಂಗ್ರಹ ಆಗಿರೋ ಅಮೌಂಟ್ ಹಣನೇ ಬೇರೆ, ಬ್ಯಾಂಕಿಗೆ ಪಾವತಿ ಆಗಿರೋದೇ ಬೇರೆ ಇತ್ತು.
ಕಲೆಕ್ಷನ್ ಆದ ಅಮೌಂಟ್ ಬೇರೆ, ಕಟ್ಟಿದ್ದೇ ಬೇರೆ. ಹ್ಞೂ ಹ್ಞೂ
ತಮ್ಮ ಕರ್ತವ್ಯದಲ್ಲಿ ಬೇಜವಾಬ್ದಾರಿತನ, ನಿರ್ಲಕ್ಷ್ಯತೆ ತೋರಿರೋದ್ರಿಂದ ಅವ್ರ ಮೇಲೇನೂ ಕ್ರಮ ಕೈಗೊಂಡಿದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.